ಗುಡಿಬಂಡೆ ಪಟ್ಟಣ ಪಂಚಾಯಿತಿಯಲ್ಲಿ ಸದಸ್ಯರು ಯಾವಾಗ ಹೇಳಿದರೆ ಆಗ ಹೊರಗುತ್ತಿಗೆ ನೌಕರರು ಸದಸ್ಯರ ಕೆಲಸ ಮಾಡಬೇಕು. ಸದಸ್ಯರು ಮಾತ್ರ ರಾಜಾರೋಷವಾಗಿ ಕುಳಿತು ಸರ್ಕಾರದ ಆದೇಶ ಗಾಳಿಗೆ ತೂರಿ ಕೆಲಸ ಮಾಡಿಸುತ್ತಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಲಕ್ಷ್ಮೀನಾರಾಯಣ ಅವರು ಪಟ್ಟಣ ಪಂಚಾಯಿತಿ ಸದಸ್ಯರಿಗೆ ಪ್ರಶ್ನೆ ಮಾಡಿದ್ದಾರೆ. ಆದರೆ ಸದಸ್ಯರು ಮಾತ್ರ ನಮಗೆ ಕೆಲಸ ಇದೆ, ನಮಗೆ ಬೇಕಾದಾಗ ನಾವು ಕೆಲಸ ಮಾಡಿಸಿಕೊಳ್ಳುತ್ತೇವೆ, ಇಂದು ಸಾರ್ವಜನಿಕರು ಇರುವುದಿಲ್ಲ, ನಮ್ಮ ಕೆಲಸ ಮಾಡಿಸಿಕೊಳ್ಳುತ್ತೇವೆ ಎಂದು ಸದಸ್ಯರು ಉತ್ತರಿಸಿದ್ದಾರೆ. ಗುಡಿಬಂಡೆ ತಹಸೀಲ್ದಾರ್ ಅವರಿಗೆ ಕರೆ ಮಾಡಿ ಈ ಕುರಿತು ಕೇಳಿದಾಗ ತಹಸೀಲ್ದಾರ್ ಅವರು ಹೀಗೆ ಮಾಡುವುದು ತಪ್ಪು, ಸರ್ಕಾರ ಆದೇಶ ಮಾಡಿದೆ, ಆದೇಶವನ್ನು ನಾವು ಪಾಲಿಸಬೇಕು, ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗಬೇಕೆಂದು ತಿಳಿಸಿದ್ದಾರೆ. Satish Babu, C T V news.